ಬರ್ಲಿ ಬರ್ಲಿ, ಇಳಿ, ಬರ್ಲಿ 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 ಅವರು ಬರ್
ನಮಸ್ತೆ, ನನ್ನ ಹೆಸರು ಗಣಪತಿ ಅಂತ.
ಏನ್ ಕೆಲಸ ಮಾಡ್ತಾ ಇದ್ದೀರಾ ಸರ್?
ನಾನು ರಿಟೈರ್ಡ್ ಗೌರ್ಮೆಂಟ್ ಅಫಿಷಿಯಲ್ಲು.
ಹಾ
ನಮ್ಮ ಏರಿಯಾಕ್ಕೆ ಒಂದು ಒಳ್ಳೆ ವೆಜ್ಜು ಹೋಟ್ಲು ಇಲ್ಲ ಇಲ್ಲಿ.
ಹಾ
ಇದನ್ನ ಇವರು ಇವಾಗ ಫುಲ್ಫಿಲ್ ಮಾಡಿದ್ದಾರೆ. ಯಾಕೆ ನಮ್ಮ ಏರಿಯಾದಲ್ಲಿ ವೆಜ್ ಹೋಟ್ಲು ಅಂತ ಹೇಳ್ಕೊಂಡು ಎಲ್ಲ ಜನ ಹುಡುಕ ಬರ್ತಾ ಇದ್ದಾರೆ.
ಹಾ ಹಾ ಹಾ
ಇದು ಇರೋದ್ರಲ್ಲಿ ಒಂದು ನೀಟಾಗಿ ಕ್ಲೀನ್ ಆಗಿದೆ.
ಹ್ಮ್
ಐಟಮ್ಸ್ ಎಲ್ಲ ಬಾರಿ ಚೆನ್ನಾಗಿದ್ದಾವೆ.
ಹಾ
ಆದ್ರೆ ಕೇಸರಿ ಬಾತ್ ಇಷ್ಟ ಆಯ್ತು.
ಕೇಸರಿ ಬಾತು ಅಂದ್ರೆ ಎಲ್ಲರೂ ಭಯ ಪಡ್ತಾರೆ, ನೀವು ಮಾತ್ರ ಕೇಸರಿ ಬಾತು. ಎಲ್ಲ ಸಕ್ಕರೆ ಅಂದ್ರೆ ಭಯ ಪಡ್ತಾರೆ ನೀವು.
ಫ್ರೂಟ್ ಸಲಾಡು, ಕೇಸರಿ ಬಾತು ಎಲ್ಲ ಎಲ್ಲ ಐಟಮ್ ಚೆನ್ನಾಗಿದೆ, ತೊಂದರೆ ಇಲ್ಲ.
ಹಾ ಹನ್ನೆರಡು ಐಟಮ್ ಕೂಡ, ಹದಿನೈದು ಐಟಮ್ ಕೂಡ ಚೆನ್ನಾಗಿತ್ತು.
ಅನ್ನ ಚೆನ್ನಾಗಿದೆ, ಪರವಾಗಿಲ್ಲ. ನೂರ ಇಪ್ಪತ್ತು ರೂಪಾಯಿ ಯಾರು ಕೊಡ್ತಾರೆ ಸರ್?
ಹೌದು ಸರ್, ಅದೇ
ಅದರಲ್ಲೂ ವೆಜ್ಜು ನಮ್ಮ ಏರಿಯಾದಲ್ಲಿ ಈ ಸಿಗದೇ ಇರೋದ್ರಿಂದ ಎಲ್ಲರೂ ಹುಡುಕ ಬರ್ತಾ ಇದ್ದಾರೆ ಇಲ್ಲಿ.
ಒಂದು ಐಟಮ್ಗೆ ನೂರ ಇಪ್ಪತ್ತು ರೂಪಾಯಿ. ಒಂದು ಐಟಮ್ಗೆ ದೊಡ್ಡ ದೊಡ್ಡ ಹೋಟ್ಲಲ್ಲಿ ನೂರ ಇಪ್ಪತ್ತು ರೂಪಾಯಿ ತಗೋತಾರೆ.
ಹೌದೌದು, ಒಂದು ಮಸಾಲೆ ದೋಸೆಗೆ ನೂರು ನೂರ ಇಪ್ಪತ್ತು ರೂಪಾಯಿ ಇದೆ.
ಹ್ಮ್ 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 ಹ್ಮ್
ಅಂಥದ್ರಲ್ಲಿ ನೂರ ಇಪ್ಪತ್ತರಾಗ ಎಲ್ಲ ಐಟಮು ಕೊಡ್ತಾರೆ ಅಂದ್ರೆ ಎಲ್ಲರೂ ಬಂದು ಆರಾಮಾಗಿ ಆ, ನ- ಬಾಪೆ ಮಾಡ್ಕೊಂಡು ಹೋಗ್ಬೋದು.
ಏನ್ ಆಫರ್ ಅಂತ ಬಂದಿದ್ರಿ, ಏನ್ ಕೊಟ್ಟಿದ್ದಾರೆ ಮೇಡಮ್ ಈಗ?
ಅದೇ ಮೇನ್ಲಿ ಬಫೆ ಅನ್ನಿ ಬಂದಿದ್ದೀವಿ. ಹಿಂಗೊಂದು ನಾಲ್ಕೈದು ಐಟಮ್ ಒಟ್ಟಿಗೆ ತಿನ್ನ ಇರತ್ತಲ್ವಾ. ಮನೇಲಿ ಅಂದ್ರೆ ಒಂದೇ ಐಟಮ್ ಮಾಡ್ತೀವಿ, ಇಲ್ಲಿ ನಾಲ್ಕೈದು ಐಟಮ್ ಒಟ್ಟಿಗೆ ಮಾಡಿರ್ತಾರ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮೇನ್ ಫ್ರೆಂಡ್ಸ್ ಜೊತೆಲೆ ಬಂದಿದ್ದೀವಿ.
ನಾವ
ಈ ಫ್ರೆಂಡ್ಸ್ ಮೀಟ್ ಮಾಡೋದು ಇದೊಂದು ಅವಕ ಅವ- ಅವ- ಅವಕಾಶ ಬಂದಿದೆ ಅಲ್ವಾ.
ಹ್ಮ್ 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 ಹ್ಮ್
ಆ ನನಗೆಲ್ಲ ಇಷ್ಟ ಆಯ್ತು, ಬಟ್ ಸೆಟ್ ದೋಸೆ ತುಂಬಾ ಚೆನ್ನಾಗಿದೆ.
ಎಲ್ಲ ಸೆಟ್ ದೋಸೆ ಹೆಣ್ಮಕ್ಳಿಗೆ ಜಾಸ್ತಿ ದೋಸೆನೇ ಇಷ್ಟ ಆಗುತ್ತೆ.
ನಾವು ದೋಸೆನೇ ಜಾಸ್ತಿ ಮಾಡ್ತೀವಿ, ಮನೇಲೂ ಮಾಡ್ತೀವಿ, ಬಟ್ ಏನೋ ಸ್ವಲ್ಪ ವೆರೈಟಿ ಅಲ್ವಾ ಇಲ್ಲಿ.
ಹ್ಮ್ ಹ್ಮ್ ಈಗ ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ಕಾರ, ಈಶ್ವರ್ ಪ್ರಸಾದ್ ಅಂತ ನನ್ನ ಹೆಸರು.
ಏನ್ ಕೆಲಸ ಮಾಡ್ತಾ ಇದ್ದೀರಾ ಸರ್?
ಸರ್, ನಾನು ಅಮೆಜಾನ್ನಲ್ಲಿ ಡೆಲಿವರಿ ಮ್ಯಾನೇಜರ್ಗೆ ಕೆಲಸ ಮಾಡ್ತಾ ಇದ್ದೀನಿ.
ಡೆಲಿವರಿ ಮ್ಯಾನೇಜರ್ ಕೆಲಸ. ಮಹೇಶನ್ ಅಂದ್ರೆ ಎಲ್ರಿಗೂ ಊಟ ತಿನ್ನಿಸ್ತೀರಾ, ಇವತ್ತು ನೀವೇ ಇಲ್ಲಿ ಊಟ ತಿನ್ನಕ್ ಬಂದಿದ್ದೀರಾ?
ಹೌದು. ಆ, ಹೌದು ಹೌದು ಹೌದು.
ಸರ್, ನಿಮ್ಗೆ ತುಂಬಾ ಇಷ್ಟವಾಗಿದೆ ಏನಾಯ್ತು ಇಲ್ಲಿ?
ಇಲ್ಲಿ ಕೇಸರಿ ಬಾತ್ ಚೆನ್ನಾಗಿದೆ ಸರ್.
ಕೇಸರಿ ಬಾತು ಎಂತ ಐಟಮ್ ಇಷ್ಟ ಆಯ್ತು ಸರ್ ನಿಮ್ಗೆ?
ಹೌದು. ಆ ನನ್ನ ಕರ್ನಾಟಕ ಡಿಶಲ್ಲಿ ಕೇಸರಿ ಬಾತ್ ನನ್ಗೆ ತುಂಬಾ ಇಷ್ಟ.
ನೀವು ಎಲ್ಲಿ, ಯಾವ ಸ್ಟೇಟ್ ಅವರು ಸರ್?
ನಂದು ಆ, ಆಂಧ್ರ.
ಆಂಧ್ರದವರು.
ಹೌದು ಹೌದು.
ತುಂಬಾ ಇಷ್ಟ ಆಯ್ತು ನಿಮ್ಗೆ ಐಟಮ್ ಇದು?
ಹೌದು, ಎಲ್ಲ ಎಲ್ಲ ಚೆನ್ನಾಗಿದೆ ಎಲ್ ಮತ್ತೆ ಕೇಸರಿ ಬಾತ್ ಸೂಪರ್.
ಈ ಆಫರ್ ಬಗ್ಗೆ? ಸೂಪರ್.
ಹೌದು.
ಎಷ್ಟು ಐಟಮ್ ಸಿಗ್ತಾ ಇದೆ ಸರ್ ಇಲ್ಲಿ?
Almost fifteen items.
Fifteen item ಎಲ್ಲ ಅನ್ಲಿಮಿಟೆಡ್ ಇದೆ.
ಹೌದು. ಎಲ್ಲ ಅನ್ಲಿಮಿಟೆಡ್, ಅದೇನು ಕಂಟ್ರೋಲ್ ಏನಿಲ್ಲ. ನಿಮಗೆ ನಿನ್ನ ಎಷ್ಟು ಬೇಕೋ ಅಷ್ಟು ತಗೊಂಡು ಹೋಗು.
ಕಂಪ್ಲೀಟ್ ಮಾಡಿ ಅಷ್ಟೇ. ಏನ್ ತಗೋತಾರೆ ಅದು ಕಂಪ್ಲೀಟ್ ಮಾಡಿ.
ಕಮ್ ಹಾಂ, ಬೆಸ್ಟ್ ಸರ್, ಅದು ವೇಸ್ಟ್ ಮಾಡಬಾರ್ದು.
ಅದು ಅದು ಬೆಸ್ಟ್. ಹೌದು ಹೌದು, ವೇಸ್ಟ್ ಮಾಡಬೇಡ.
Okay okay.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ನಮಸ್ಕಾರ, ನಮ್ಮ ಟಾಕ್ಸ್ ವಿತ್ ಚಾನಲ್ ನೋಡ್ತಿರುವಂಥ ಎಲ್ಲ ವೀಕ್ಷಕರು ಕೂಡ. ವೀಕ್ಷಕರ, ಇವತ್ತು ನಾವು ಬಂದಿದ್ದೀವಿ Bengaluru ಇನ Rajarajeshwari Nagar Pattanagere, ಅಂದ್ರೆ B H L second stage ಅಲ್ಲಿರುವಂಥ ಕಿತ್ತೂರಾಣಿ ಚೆನ್ನಮ್ಮ ಪಾರ್ಕ್ ಆಪೋಸಿಟ್ ಇರುವಂಥ ಮಾವಲ್ಲಿ ಸರ್ಕಲ್ ಅಂತ ಜನ ಕರೆಯುವಂಥ ಮಾವಲ್ಲಿ ಸರ್ಕಲ್ ಇರುವಂಥ ಮಾವಲ್ಲಿ ಅನ್ನೋ ಒಂದು ಹೋಟೆಲ್ ಬಂದಿದ್ದೀವಿ. ಇದೊಂದು ರೆಸ್ಟೋರೆಂಟು. ಈ ರೆಸ್ಟೋರೆಂಟಲ್ಲಿ ಬೆಳಗಿನ ತಿಂಡಿಯನ್ನ ನೂರ ಇಪ್ಪತ್ತು ರೂಪಾಯಿಗೆ ಅನ್ಲಿಮಿಟೆಡ್ ಆಗಿ ಹದಿನೈದಕ್ಕೂ ಹೆಚ್ಚು ಐಟಮ್ಗಳನ್ನ, ಇಡ್ಲಿ, ದೋಸೆ, ಪೂರಿ ಈ ಥರದ ಹಲವಾರು ಐಟಮ್ಗಳನ್ನ, ಜ್ಯೂಸು ಈ ಥರದ ಎಲ್ಲ ಸ್ನಾಕ್ಸ್ ಐಟಮ್ಗಳನ್ನ ಸೇರಿಸಿ ಬರೀ ನೂರ ಇಪ್ಪತ್ತು ರೂಪಾಯಿಗೆ ಎಷ್ಟಾರು ತಿನ್ನಿ, ಅನ್ಲಿಮಿಟೆಡ್ ಆಗಿ ಕೊಡ್ತಾ ಇದ್ದಾರಂತೆ. ಬನ್ನಿ ನಾವು ತಿನ್ನೋಣ, ತಿಂದವ್ರನ್ನು ಕೂಡ ಮಾತಾಡ್ಸೋಣ, ಏನೇನು ಕೊಡ್ತಿದ್ದಾರೆ ನೋಡೋಣ ಬನ್ನಿ. ಸರ್ ನಮಸ್ತೆ, ತಮ್ಮ ಹೆಸರು?
ಸರ್ ನಮಸ್ತೆ, ಜಗದೀಶ್ ಅಂತ, ಮಾವಲ್ಲಿ ರೆಸ್ಟೋರೆಂಟ್.
ಸರ್ ಈ ಹೋಟೆಲ್ ಹೆಸರು ಏನಂತ? ಇದು ಎಲ್ಲಿ ಬರುತ್ತೆ ಸರ್ ಅಡ್ರೆಸ್ ಇದು?
ಸರ್ ಇದು Pattanagere, Krishna garden, R R Nagar, Rajarajeshwari Nagar.
Hotel ಇಲ್ಲಿ ಏನು ಆಫರ್ ನಡೀತಾ ಇದೆ?
ಹಾಂ ಸರ್ ಏನಿಲ್ಲ, ತಿಂಡಿ ಬ್ರೇಕ್ಫಾಸ್ಟು ಹದಿನೆಂಟು ಐಟಮ್ಸ್ ಕೊಡ್ತೀವಿ.
ಹಾ, ಹದಿನೆಂಟು ಐಟಮ್ ಎಷ್ಟು ರೂಪಾಯಿ ಸರ್?
ಹೌದು ಸರ್. ಸರ್ ನೂರ ಇಪ್ಪತ್ತು ರೂಪಾಯಿಗೆ ಸರ್.
ನೂರ ಇಪ್ಪತ್ತು ರೂಪಾಯಿಗೆ ಹದಿನೆಂಟು ಐಟಮ್ ಕೊಡ್ತಾ ಇದ್ದೀರಾ?
ಹೌದು ಸರ್.
ಅಲ್ಲ ಸರ್, ಒಂದು ಐಟಮ್ಗೆ ನೂರ ಇಪ್ಪತ್ತು ರೂಪಾಯಿ ತಗೋತಾರೆ. ಏನಾರು ಈಗ ನಿಮ್ಮಲ್ಲಿ ನೂರ ಇಪ್ಪತ್ತು ರೂಪಾಯಿ ಆಫರ್ ಕೊಡ್ತಾ ಇದ್ದಿಲ್ಲ ಬೆಳಗಿನ ತಿಂಡಿ, ಏನೇನು ತಿಂಡಿಗಳಿದೆ ಅಂತ ಸ್ವಲ್ಪ ತಿಳಿಸ್ತೀರಾ?
ಸರ್ ಇಡ್ಲಿ, ಸಟ್ ದೋಸೆ, ಮಸಾಲ ವಡ, ಉದ್ದಿನ ವಡ, ಪೂರಿ, ಸಾಗು, ಚೌ ಚೌ ಬಾತು, ರೈಸ್ ಬಾತು, ಕಟ್ ಫ್ರೂಟ್ಸು, ಎರಡು ಥರ ಚಟ್ನಿ, ಸಾಂಬಾರು, ಚಹಾ, ಟೀ, ಫಿಲ್ಟರ್ ಕಾಫಿ, ಜ್ಯೂಸು, ಪೊಂಗಲ್ಲು.
ಇಷ್ಟು ಐಟಮ್ಗಳೆಲ್ಲ ಇರುತ್ತೆ.
ಹೌದು ಸರ್. ಫುರ್ ಫ್ರೂಟ್ಸ್ ಇದೆ ಜೊತೆಗೆ.
ಇದು ಹಾ, ಫ್ರೂಟ್ಸು ಕೂಡ ಸೇರಿ ಕೊಡ್ತಾ ಇದ್ದೀರಾ.
ಹೌದು ಸರ್.
ಫ್ರೂಟ್ಸು, ಜ್ಯೂಸು, ಸೂಪು ಎಲ್ಲವೂ ಸೇರಿ ಹದಿನೆಂಟು ಐಟಮು, ಟೀ ಕಾಫಿ ಎಲ್ಲವೂ ಸೇರಿ ಎಷ್ಟಾರು ತಿನ್ಬೋದು, ಎಷ್ಟಾರು ಕುಡಿಬೋದು, ಯಾವುದೇ ರಿಸ್ಟ್ರಿಕ್ಷನ್ ಇಲ್ಲ.
ಹೌದು ಸರ್. ಹೌದು ಸರ್. ಹೌದು ಸರ್. ಎಷ್ಟಾರ ತಿನ್ನಿ ಸರ್. ಒಂದು ಒಂದು ಗಂಟೆ ಕೂತ್ಕೊ ತಿನ್ನಿ ಸರ್, ಕೇಳೋರು ಯಾರೂ ಇಲ್ಲ ಸರ್.
ಹಾಂ ಹಾಂ ಹಾಂ
ಹೊಟ್ಟೆ ತುಂಬ ತಿನ್ನಿ ಸರ್, ಹಸ್ಕೊಂಡು ಹೋಗ್ಬೇಡಿ.
ಹಸ್ಕೊಂಡು ಹೋಗ್ಬೇಡಿ, ವೇಸ್ಟ್ ಮಾಡಬೇಡಿ.
ಹೌದು, ಖಂಡಿತವಾಗ್ಲೂ ವೇಸ್ಟ್ ಮಾಡಬೇಡಿ.
Okay okay.
Unlimited, ನೀವು ಯಾಕಂತ ತಿನ್ನೋದು, ನಾವೇನು ಬಡಿಸೋದಿಲ್ಲ.
Soup, juice, coffee, tea ಎಲ್ಲ ಸೇರಿ.
ಎಲ್ಲ ಸೇರಿ ಸರ್.
ಅದ್ ಇದು ಶುರುವಾಗಿ ಎಷ್ಟು ದಿವಸ ಆಯ್ತು ಸರ್ ಈ ಆಫರು?
ಸರ್ ಒಂದೂವರೆ ತಿಂಗಳಾಗಿದೆ ಸರ್.
ಜನ ಚೆನ್ನಾಗಿ ಬರ್ತಾ ಇದ್ದಾರೆ,
ತುಂಬ ಜನ ಬರ್ತಾರೆ ಸರ್, ನಮ್ಮ ಕೊಡ್ ನಮ್ಮ ಕೈಲಿ ಕೊಡ್ಲಿಕ್ಕೆ ಆಗ್ತಾ ಇಲ್ಲ.
ಅಷ್ಟೊಂದು ಜನ.
ಹೌದು ಸರ್, ಬಂದು ಎಷ್ಟೋ ಜನ ರಶ್ ಆಗಿ ವಾಪಸ್ ಹೋಗ್ತಾರೆ ಜಾಗ ಇಲ್ದೇನೆ.
ಹಾಂ, ಜಾಗ ಇಲ್ದೇನೆ.
ಹೌದು ಸರ್.
ಇಲ್ಲಿ ಒಂದ್ಸಾರಿ ಎಷ್ಟು ಜನ ಕೂತ್ಕೊಂಡು ತಿನ್ಬೋದು ಸರ್ ಈ ಹೋಟೆಲ್?
ಸರ್ ಕಮ್ಮಿ ಅಂತಂದ್ರೆ ಒಂದು ನೂರು ನೂರ ಇಪ್ಪತ್ತೈದು ಜನ ಕುತ್ಕೋಬೋದು ಸರ್ ಒಂದ್ಸತಿಗೆ.
ಎರಡು ಫ್ಲೋರ್ ಇದೆ.
ಹೌದು sir, ground floor first floor ಎರಡಿದೆ.
ಬೆಳಿಗ್ಗೆ ಎಷ್ಟೊತ್ತು ಶುರು ಆಗುತ್ತೆ ಸರ್ ಇದು?
ಬೆಳಗ್ಗೆ ಏಳು ಗಂಟೆ ಸರ್.
ಏಳು ಗಂಟೆಗೆ ಐಟಮ್ ರೆಡಿ ಇರುತ್ತಾ?
ಹಾಂ, ಏಳು ಗಂಟೆ ರೆಡಿ ಸರ್.
ಅಷ್ಟೊತ್ತು ಅಷ್ಟು ಐಟಮ್ ಎಲ್ಲ ರೆಡಿ ಇರುತ್ತೆ.
ಹಾಂ, ರೆಡಿ ಇರುತ್ತೆ ಸರ್.
ಆಮೇಲೆ ಈ ಐಟಮ್ಗಳು ಹೊರಗಡೆಯಿಂದ ಬರುತ್ತಾ ಅಥವಾ ಇಲ್ಲೇ ತಯಾರಾಗುತ್ತೆ ಎಲ್ಲ ಐಟಮ್ಗಳನ್ನ?
ಸರ್ ಇಲ್ಲೇ ಪ್ರಿಪೇರ್ ಮಾಡ್ತೀವಿ ಸರ್ ನಾವು. ಎಲ್ಲ ಲೈವ್ ಆಗಿ ಇಲ್ಲೇ ಮಾಡಿ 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 ಬಿಸಿ ಬಿಸಿ ಹಂಗಂಗೆ ಕಳಿಸ್ತೀವಿ ಸರ್. ಸರ್ವಿಸ್ ಹುಡುಗರಿದ್ದಾರೆ, ತಗೊಂಡು ಹೋಗ್ತಾರೆ ಸರ್ ಅವರೇ ಬಂದು.
ಹಾಂ ಹಾಂ ಅದೇ ಹೇಳ್ತಾ ಇದ್ರು, ಒಂದು ಸ್ವಲ್ಪ ತಡ ಆದರೂ ಕೂಡ ನಾವು ಬಿಸಿ ಬಿಸಿ ಕೊಡಬೇಕು.
ಖಂಡಿತವಾಗ್ಲೂ ಬಿಸಿನೇ ಕೊಡ್ತೀವಿ ಸರ್. ಅಲ್ಲೇ ಲೈವ್ ಮಾಡಿ ನಾವು ಮಾ ಬೇರೆ ಥರ ಜನ ಬರ್ತಾರೆ ಅಂತ ಮಾಡಿಕ್ಕಿ ಸ್ಟಾಕ್ ಮಾಡಲ್ಲ ನಾವು.
ಹಾಂ ಹಾಂ ಹಾಂ
ಅಲ್ಲಲ್ಲೇ ಲೈವ್ ಆಗಿ ಅಲ್ಲಲ್ಲೇ ಬಿಸಿ ಬಿಸಿನೇ ಆ ರೀತಿ ಕೊಡ್ತೀವಿ ಸರ್.
ಹಾಂ ಹಾಂ ಆ ರೀತಿ ಕೊಡ್ತಾ ಇದ್ದೀರಾ.
ಹೌದು ಸರ್.
ಎಷ್ಟೊತ್ತಿಂದ ಎಷ್ಟೊತ್ತು ಟೈಮಿಂಗ್ಸ್
ಸರ್, ಬೆಳಗ್ಗೆ ಏಳು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಸರ್.
ಬೆಳಗಿನ ತಿಂಡಿ?
ಹೌದು ಸರ್.
ಅಲ್ಲಿವರೆಗೂ ಎಲ್ಲ ಐಟಮ್ ಸಿಗುತ್ತೆ?
ಎಲ್ಲ ಐಟಮ್ಸ್, ಒಂದು ಐಟಮ್ಸ್ ಇಲ್ಲ ಅನ್ನಂಗಿಲ್ಲ ಸರ್.
ಹಾ ಹಾ ಹಾ
ಖಂಡಿತವಾಗ್ಲೂ ಕೊಟ್ಟೆ ಕೊಡ್ತೀವಿ ಎಲ್ಲ ಐಟಮ್ಸ್.
ನೀವು ಇಲ್ಲೇ ತಯಾರು ಮಾಡೋದ್ರಿಂದ ಅಲ್ಲಲ್ಲೇ ತಯಾರು ಮಾಡಿ ಮಾಡಿ ಕೊಡ್ತೀರಾ?
ಹೌದು, ಬಿಸಿ ಬಿಸಿ ಅಲ್ಲೇ ಮಾಡ್ಕೊಡ್ತೀವಿ. ಬೇರೆ ಕಡೆಯಿಂದ ಬರೋದಾದ್ರೆ ಖಾಲಿ ಅಂತ ನಾವು ಇಲ್ಲೇ ಮಾಡ್ತೀವಲ್ಲ, ಇಲ್ಲೇ ರೆಡಿ ಮಾಡೋದ್ರಿಂದ ಹಿಡ್ದು ನಾವು ಅಲ್ಲೇ ಲೈವ್ ಆಗಿ ಹಂಗೆ ಕೊಡ್ತೀವಿ.
ಹ್ಮ್ ಹ್ಮ್ ಹಾ, ಇದು ಹೇಗೆ ಸರ್ ಇದು? ಈಗ ಒಬ್ಬರಿಗೆ ನೂರ ಇಪ್ಪತ್ತು ರೂಪಾಯಿ.
ಹೌದು.
ಒಳಗಡೆ ಎಂಟ್ರಿಗೆ ಸ್ಟಾರ್ಟಿಂಗ್ಗೆ ನೂರ ಇಪ್ಪತ್ತು ರೂಪಾಯಿ ಟೋಕನ್ ತಗೋಬೇಕು.
ಹೌದು.
ಹೊರಗಡೆ ಟೋಕನ್ ಕೊಡ್ತಾ ಇದ್ರು.
ಹೌದು.
ಆ ಥರ ಬಂದು ಒಳಗಡೆ ಯಾರಾದರೂ ಏನಾದ್ರು ತಿನ್ಬೋದು.
ತಿನ್ಬೋದು ಸರ್.
ಫ್ರೂಟ್ಸ್ ಅಲ್ಲಿ ಏನು ಐಟಮ್ ಕೊಡ್ತೀರಾ ಸರ್?
ಸರ್, ಫ್ರೂಟ್ಸಲ್ಲಿ ಪಪ್ಪಾಯಿ ಇರುತ್ತೆ, ಕಲ್ಲಂಗಡಿ ಹಣ್ಣು ಇರುತ್ತೆ, ಬನಾನಾ ಇದೆ, ಈ ಥರ ಕೊಡ್ತೀವಿ ಸರ್.
ಹಾಂ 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 ತಿಂಡಿ ಒಂದು ಪ್ರತಿ ವಾರ ಪ್ರತಿ ದಿನ ಅದೇ ಇರುತ್ತ ಅಥವಾ ಬೇರೆ ಬೇರೆ ಚೇಂಜ್ ಆಗ?
ಚೇಂಜಸ್ ಇರುತ್ತೆ ಸರ್.
ಹಾಂ.
ಇಡ್ಲಿ ವಡೆ ನಾರ್ಮಲ್ ಆಗಿ ಇರುತ್ತೆ.
ದೋಸೆನ ನಾರ್ಮಲ್.
ದೋಸೆಯಲ್ಲಿ ಚೇಂಜಸ್ ಇರುತ್ತೆ. ಮಸಾಲೆ ದೋಸೆ ಇರುತ್ತೆ, ಖಾಲಿ ದೋಸೆ ಇರುತ್ತೆ, ಸೆಟ್ ದೋಸೆ ಇರುತ್ತೆ, ರಾಗಿ ದೋಸೆ ಇರುತ್ತೆ.
ಓ, ರಾಗಿ ದೋಸೆನು? ಹ್ಞೂ
ಆ, ರಾಗಿ ದೋಸೆ ಕೊಡ್ತೀವಿ, ಗ್ರೀನ್ ಮೂಗ್ ದೋಸೆ ಕೊಡ್ತೀವಿ.
ಹ್ಞೂ ಹ್ಞೂ ಗ್ರೀನ್ ಮುಗ್ ದೋಸೆ.
ಎಸ್, ಎಲ್ಲ ಥರನೂ ವೆರೈಟಿ ಕೊಡ್ತೀವಿ ಸರ್.
ಹಾಂ ಹಾಂ ಹಾಂ
ಒಂದೊಂದು ವಾರ ಒಂದೊಂದು ಚೇಂಜಸ್.
ಚೇಂಜಸ್ ಆಗ್ತಾ ಇರುತ್ತೆ.
ಹಾ, ವೆಜಿಟೇಬಲ್ ಸಾಗು ಇರುತ್ತೆ, ಬಾಂಬೆ ಸಾಗು ಇರುತ್ತೆ, ಈ ರೀತಿ ಒಂದೊಂದು ಚೇಂಜಸ್ ಇರುತ್ತೆ ಸರ್.
ಹ್ಞೂ ಸರ್, ಈಗ ರಾಗಿ ದೋಸೆಗೆ ಒಂದ್ ಕಡೆ ಹೋದ್ರೆ ಅರವತ್ತು ರೂಪಾಯಿ ಐವತ್ತು ರೂಪಾಯಿ ತಗೋತಾರೆ. ಎರಡು ದೋಸೆ ತಿಂದ್ರೆ ನೂರ ನೂರ ಇಪ್ಪತ್ತು ರೂಪಾಯಿ ತೀರ ಹೋಯ್ತದೆ.
ಹೌದು.
ನೂರ ಇಪ್ಪತ್ತು ರೂಪಾಯಿ ಇಷ್ಟೊಂದೆಲ್ಲ ಐಟಮ್ ಕೊಡ್ತಾ ಇದ್ದೀರಲ್ಲ, ಜನ ಹೇಗೆ ಜನ ಹೇಗಿದೆ ಅವ್ರ ಫೀಡ್ಬ್ಯಾಕು?
ಹಾ.
ಖುಷಿಯಾಗಿ ಹೋಗ್ತಾ ಇದ್ದಾರಾ?
ಸರ್, ತುಂಬಾ ಖುಷಿಯಿಂದ ಹೋಗ್ತಾರೆ ಸರ್. ಫುಲ್ ಫ್ಯಾಮಿಲಿನೇ ಬರ್ತಾರೆ.
ಫ್ಯಾಮಿಲಿಗಳೇ?
ಹೌದು ಸರ್. ಈ ವಾರ ತಿಂದು ಹೋಗ್ಬಿಟ್ಟು ನೆಕ್ಸ್ಟ್ ಸತಿಗೆ ಹೇಳ್ಬಿಟ್ಟು ಹೋಗ್ತಾರೆ, ನಾವು ಮೂವತ್ತು ಜನ ಬರ್ತೀವಿ, ಐವತ್ತು ಜನ ಬರ್ತೀವಿ, ನಾವು ಅರವತ್ತು ಜನ ಬರ್ತೀವಿ ಈ ವಾರ, ನೆಕ್ಸ್ಟ್ ವಾರಕ್ಕೆ ಈ ವಾರನೇ ಅಮೌಂಟ್ ಕ್ಲಿಯರ್ ಮಾಡ್ಬಿಟ್ಟು ಹೋಗ್ತಾರೆ ಬಿಲ್ ಕೊಟ್ಟು.
ಓ ಅಬ್ಬ ಮುಂಚಿತವಾಗಿ?
ಹೌದು ಸರ್, ಖಂಡಿತವಾಗ್ಲೂ. ಅವ್ರಿಗೋಸ್ಕರನೇ ಒಂದು ಹಾಲ್ ಬಿಟ್ಬಿಡ್ತೀವಿ ಟೈಮಿಂಗ್ಸ್ ನೋಡ್ಕೊಂಡು.
ಹಾ, ಅವ್ರು ಅವರಷ್ಟು ಜನಕ್ಕೆ.
ಐವತ್ತು ಜನ ಬಂದ್ರೆ ಅವ್ರಿಗೊಂದು ಹಾಲ್ ಬಿಟ್ಟು ಕೊಟ್ಬಿಡ್ತೀವಿ.
ಹಾ ಹಾ
ಅವ್ರೊಳಗೆ ಬಂದು ಯಾರೇ ಬಂದು ಅವ್ರು ಡಿಸ್ಟರ್ಬ್ ಮಾಡಂಗಿಲ್ಲ ಅವ್ರಿಗೆ.
ಹಾ ಹಾ
ಆ ರೀತಿ ಕೊಡ್ತೀವಿ ಸರ್. ಆಲ್ Karnataka ದಲ್ಲಿ ನಾವು ತಿಳಿದ ಮಟ್ಟಿರಂಗೆ ಎಲ್ಲೂ ಕೊಡಲ್ಲ ಸರ್ ಇದು.
ಈ ತರ ಆಫರ್?
ವ್ಯಾಪಾರ ಎಲ್ಲೂ ಕೊಡಲ್ಲ. ಅದು ಸೋಫಾ ಸೀಟು, ಎ ಸಿ ಎಲ್ಲ ಇದೆ ಸರ್, ಸೌಲಭ್ಯ ಇದೆ.
ಹಾ ಹಾ ಎ ಸಿ ಜೊತೆಗೆ ಸೋಫಾ ಸೀಟಲ್ಲಿ ಕೊಡ್ತಾ ಇರೋದು.
ಹೌದು ಸರ್, ಖಂಡಿತ.
ಆಂಬಿಯನ್ಸ್ ನೋಡಿದ್ವಿ ಸರ್, ತುಂಬಾ ಚೆನ್ನಾಗಿದೆ ಹೋಟ್ಲ್ ಕೂಡ.
ಹಾ.
ದೊಡ್ಡ ದೊಡ್ಡ ಹೈಟೆಕ್ ಹೋಟ್ಲ್ ತರ ಇದು ಹೈಟೆಕ್ ಹೋಟೆಲ್.
ಹೈಟೆಕೆ ಸರ್.
ಇದು ಬೆಳಿಗ್ಗೆನಾಗ ಮಾತ್ರ ಈ ಆಫರ್ ಇಟ್ಟಿದ್ದೀರಾ?
ಹೌದೌದು, ಶನಿವಾರ ಭಾನುವಾರ.
ಮಧ್ಯ ಶನಿವಾರ ಭಾನುವಾರ ದಿನ.
ಹೌದು ಸರ್.
ಇದೇನೋ ಮುಂದಿನ ದಿನಗಳ ಜಾ ಎಲ್ಲಾ ದಿನ ಮಾಡುವ ಪ್ಲಾನ್ ಇದೆಯಾ?
ಸರ್, ಇದೇ ರೀತಿ ನಿನ್ನ ರೆಸ್ಪಾನ್ಸ್ ಜಾಸ್ತಿ ಬಂದ್ರೆ ಖಂಡಿತವಾಗ್ಲೂ ಡೈಲಿ ಮಾಡೋ ಐಡಿಯಾ ಇದೆ.
ಎಷ್ಟು ಜನ ಕೆಲಸ ಮಾಡ್ತಿದ್ದಾರೆ ಸರ್ ಇಲ್ಲಿ?
ಸರ್, ಇನ್ನು ಕಮ್ಮಿ ಅಂತಂದ್ರೆ ಇಲ್ಲೊಂದು ಮೂವತ್ತು ಜನ ಮಾಡ್ತೀವಿ ಸರ್.
ಮೂವತ್ತು ಜನ ಇದ್ರು ಕೂಡ ಐಟಮ್ನ ಕರೆಕ್ಟಾಗಿ ಕೊಡಕ್ಕೆ ಆಯ್ತಲ್ಲ.
ಆಗ್ತಾ ಇಲ್ಲ. ಏನ್ ಮಾಡೋದು ಸರ್, ಅಷ್ಟು ಜನ ಬರ್ತಾರೆ.
ಹಾ ಹಾ
ಏನ್ ಮಾಡ, ಬೇರೆ ಯಾರಾದ್ರೆ ಮಾಡಿ ಮಾಡಿ ಇಕ್ಬಿಟ್ಟು ಆರಾಮಾಗಿ ಕುಂತ್ಕೋಬೋದು. ನಾವ್ ಹಂಗ್ ಕೊಡಲ್ಲ, ಲೈವ್ ಆಗಿ ಕೊಡ್ತಾ ಇರ್ತೀವಿ.
ಹೌದೌದು.
ಎರಡ್ ನಿಮಿಷ ಅವ್ರು ಕಾಯ್ದ್ರುವೆ ಬಿಸಿ ಬಿಸಿಯಾಗಿ ತಿನ್ಕೊಂಡು ಹೋಗ್ಬೇಕು ಬಂದಿ ಅವರು.
ಹಾ ಹಾ ಇಲ್ಲಿ ನಾವು ಕೂಡ ಇಲ್ಲಿ ಕೊಡ್ತಾ ಇರುವಂತ ಒಂದು ಅನ್ಲಿಮಿಟೆಡ್ ನೂರ ಇಪ್ಪತ್ತು ರೂಪಾಯಿ ಬಫೆ ಐಟಮ್ ತಗೊಂಡಿದೀವಿ. ಏನೇನು ಕೊಟ್ಟಿದ್ದಾರೆ ಅಂತ ನೋಡೋಣ ಬನ್ನಿ, ಹತ್ರ ಬಂದು ತೋರಿಸಿ. ಪೂರಿ ಪೂರಿ ಕೊಟ್ಟಿದ್ದಾರೆ ನೋಡಿ, ಪೂರಿ ಎಷ್ಟಾರು ತಿನ್ಬೋದು. ಇಡ್ಲಿ ಕೊಟ್ಟಿದ್ದಾರೆ, ದೋಸೆ ಕೊಟ್ಟಿದ್ದಾರೆ, ಸೆಟ್ ದೋಸೆ ಎಷ್ಟಾರು ತಗೋಬೋದು, ಚಿಕ್ಕದಾಗಿದೆ. ದೋಸೆಗೆ ನೋಡಿ, ಸಾಗು ಕೊಟ್ಟಿದ್ದಾರೆ, ಮತ್ತೆ ಚಟ್ನಿ ಎರಡು ಥರ ಚಟ್ನಿ ಕೊಟ್ಟಿದ್ದಾರೆ, ಮತ್ತೆ ಇದು ಯಾವುದು ತರಕಾರಿ ಸಾಂಬಾರು, ನುಗ್ಗೆಕಾಯಿ ಸಾಂಬಾರು ಕೊಟ್ಟಿದ್ದಾರೆ. ಪೂರಿಗೆ ಸಾಗು ಇದೆ, ಚಟ್ನಿನೂ ಇದೆ. ಅದ್ರ ಜೊತೆಗೆ ಪಲಾವ್, ಪಲಾವ್ ನೋಡಿ, ಪಲಾವಲ್ಲಿ ತರಕಾರಿ ಹೇಗೆ ಬರುತ್ತೆ, ದಿನ ಒಂದೊಂದು ರೈಸ್ ಚೇಂಜ್ ಆಗುತ್ತಂತೆ. ಇದು ಮಸಾಲೆ ವಡೆ, ಆಮೇಲೆ ಜೊತೆಗೆ ಇದು ಉದ್ದಿನ ವಡೆ ಕೂಡ ಇದೆ, ಉದ್ದಿನ ವಡೆ, ಫ್ರೂಟ್ಸ್ ಇದೆ. ಟೇಸ್ಟ್ ಹೇಗಿದೆ ಅಂತ ನೋಡಿ ಹೇಳೋಣ. ಮೊದಲಿಗೆ ನಮಗೆ ತುಂಬಾ ಇಷ್ಟವಾದಂಥದ್ದು, ತುಂಬಾ ಜನ ಬಂದವರಂತವರೆಲ್ಲರೂ ಬನ್ನಿ ತೋರಿಸಿ. ದೋಸೆ, ದೋಸೆ ಬಿಸಿ ಬಿಸಿ ದೋಸೆ ಎಷ್ಟು ಸಾಫ್ಟ್ ಆಗಿದೆ ನೋಡಿ. ದೋಸೆ ಕೊಟ್ಟಿದ್ದಾರೆ. ಇದಕ್ಕೆ ಎರಡು ತರ ಚಟ್ನಿ ಇದೆ, ಸಾಂಬಾರು ಇದೆ. ಥೋಡಾ ನಿಯರ್ ಆವೋ ಬೈ. ಹ್ಮ್ ದೋಸೆ ದೋಸೆ ಸಖತ್ ಸಾಫ್ಟ್ ಆಗಿದೆ. ಇಡ್ಲಿ, ಇಡ್ಲಿ ನೋಡಿ ಎಷ್ಟೊಂದು ಮೆತ್ತಗಿದೆ. ಇಡ್ಲಿನೂ ಕೊಟ್ಟಿದ್ದಾರೆ, ಇಡ್ಲಿನೂ ಕೂಡ ಟೇಸ್ಟ್ ನೋಡೋಣ. ಇಡ್ಲಿಗೂ ಎರಡು ತರ ಚಟ್ನಿ ಇದೆ, ಅಥವಾ ಸಾಂಬಾರು ಇದೆ, ನುಗ್ಗೆಕಾಯಿ ಸಾಂಬಾರು. ಹ್ಮ್ ದೊಡ್ಡ ದೊಡ್ಡ ಹೋಟ್ಲುಗಳಲ್ಲಿ ಇಡ್ಲಿ ಸಾಂಬಾರು ತಿಂತೀವಲ್ಲ, ಸೇಮ್ ಸಾಂಬಾರ್ ಇದೆ, ಏನು ಚೇಂಜಸ್ ಇಲ್ಲ. ತರಕಾರಿ ಸೂಪ್ ಕೊಟ್ಟಿದ್ದಾರೆ, ತರಕಾರಿನೂ ಕೂಡ ಹಾಗೆ ಹೇರಳವಾಗಿದೆ, ತರಕಾರಿ ಸೂಪ್ ಕೂಡ ಕೊಟ್ಟಿದ್ದಾರೆ ನೋಡಿ. ಮತ್ತೆ ಫ್ರೂಟ್ಸು ಒಂದೊಂದ್ ದಿನ ಒಂದೊಂದ್ ಥರ ಹಣ್ಣುಗಳಿರ್ತಾವಂತೆ. ಬನಾನ ಇರುತ್ತೆ, ಮತ್ತೆ ಇದು ಬಂದು ಕಲ್ಲಂಗಡಿ ಇದೆ, ಮತ್ತೆ ಪಪಾಯ ಇರುತ್ತೆ, ಎಲ್ಲ ಥರ ಇರುತ್ತಂತೆ. ಮತ್ತೆ ಇಲ್ಲಿ ಕೇಸರಿ ಬಾತು, ಕೇಸರಿ ಬಾತು ಇಲ್ಲಿ ತುಂಬಾ ಟ್ರೆಂಡು. ಈ ಕೇಸರಿ ಬಾತು ಎಲ್ಲವೂ ಎಷ್ಟು ಹದಿನೈದು ಐಟಮ್ಗಳನ್ನ ಅನ್ಲಿಮಿಟೆಡ್ ಆಗಿ ಕೊಡ್ತಾ ಇದ್ದಾರೆ. ಪೂರಿ ಹೇಗಿದೆ ಅಂತ ನೋಡೋಣ ಬನ್ನಿ. ಪೂರಿ ತೊಡೆ ಇದರ ಬೈ. ಪೂರಿ, ಪೂರಿಗೆ ಸಾಗು ಹಾಕೋಣ. ಸಾಗು ನೋಡಿ ಎಷ್ಟು ಗಟ್ಟಿಯಾಗಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಹ್ಮ್ ಹ್ಮ್ ಸಾಗು ಮಾತ್ರ ಅಲ್ಟಿಮೇಟ್ ಸಖತ್ತ ಮಾಡಿದ್ದಾರೆ, ಗಟ್ಟಿಯಾಗಿ ಕ್ವಾಲಿಟಿಯಾಗಿ ಮಾಡಿದ್ದಾರೆ. ಸಾಗು ಚೆನ್ನಾಗಿದೆ. ಎರಡು ಇಲ್ಲಿ ಮಸಾಲೆ ವಡೆ ಕೊಟ್ಟಿದ್ದಾರೆ, ಉದ್ದಿನ ವಡೆ ಕೊಟ್ಟಿದ್ದಾರೆ. ಉದ್ದಿನ ವಡೆ ನಾನು ಕಡಿಮೆ ಚಿಕ್ಕದೇ ಹಾಕೊಂಡೆ. ಹ್ಮ್ ಹ್ಮ್ ಗರಿ ಗರಿಯಾಗಿ ಸಖತ್ತಾಗಿದೆ ಉದ್ದಿನ ವಡೆ. ತಿಂತಾರೆ ಅದ್ರ ಮಜಾನೇ ಬೇರೆ. ಸ್ವಲ್ಪ ಚಟ್ನಿಗೆ ಹತ್ಕೊಂಡು ಹ್ಮ್ ಹ್ಮ್ ಸೂಪರ್ ಅಲ್ಟಿಮೇಟು. ಇನ್ನು ಸ್ವೀಟ್ ಅಂತೂ ಕೇಳೋದು ಏನು ಬೇಕಾಗಿಲ್ಲ. ಎಲ್ಲ ಇನ್ನು ಕೇಸರಿ ಬಾತು ತುಂಬ ಟ್ರೆಂಡಿಂಗ್ ಅಂತ ಹೇಳ್ತಾರೆ. ಎಲ್ಲ ಸ್ಪೂನ್ ಯೂಸ್ ಮಾಡಿದಾಗ ನಾವು ಕೈಲೇ ತಿಂತೀವಿ. ಕೇಸರಿ ಬಾತ್ ಹೇಗಿದೆ ಟೇಸ್ಟ್ ನೋಡೋಣ. ಜಾಸ್ತಿ ಸಕ್ಕರೆ ಹಾಕಿಲ್ಲ, ಸ್ವೀಟ್ ಜಾಸ್ತಿ ಇಲ್ಲ. ಇಲ್ಲಿ ಬರೋವಂಥ ತುಂಬ ಸೀನಿಯರ್ ಸಿಟಿಸನ್ಸು, ಫ್ಯಾಮಿಲಿ ಮ್ಯಾನ್ ಬರ್ತಾರೆ ಅಂತೇಳಿ ಕಡಿಮೆ ಇದರಲ್ಲಿ ಸಖತ್ತಾಗಿ ಟೇಸ್ಟ್ ಮಾಡಿದ್ದಾರೆ. ಇನ್ನೊಂದು ಸ್ವಲ್ಪ ಇದನ್ನೇ ತಿನ್ಬೇಕು ಅನ್ನಿಸ್ತಾ ಇದೆ ನೋಡಿ ಬಂಧುಗಳೇ. ಇಡ್ಲಿ, ವಡೆ, ದೋಸೆ, ಪೂರಿ, ರೈಸ್ ಬಾತು, ಮತ್ತೆ ಇಲ್ಲೇನು ಫ್ರೂಟ್ಸು, ಮತ್ತೆ ತರಕಾರಿ ಸೂಪು, ಈ ಥರದ ಎಲ್ಲ ಈ ಇಷ್ಟೆಲ್ಲ ಐಟಮ್ಗಳನ್ನ ಜೊತೆ ಕಾಫಿ ಟೀ ಕೂಡ ಇದೆ. ಕಾಫಿ ಟೀ ಇಷ್ಟೆಲ್ಲ ನೂರ ಇಪ್ಪತ್ತು ರೂಪಾಯಿಗೆ, ನೂರ ಇಪ್ಪತ್ತು ರೂಪಾಯಿಗೆ ಅನ್ಲಿಮಿಟೆಡ್ ಆಗಿ ಅದು ಹೆಂಗ್ ಕೊಡ್ತಾರೆ ಅಂತ ಗೊತ್ತಿಲ್ಲ, ಆದ್ರೂ ಕೂಡ ಕ್ವಾಲಿಟಿಯಾಗಿ ಕೊಡ್ತಾ ಇದ್ದಾರೆ. ನಾನೇನೋ ಇದು ಪ್ರಮೋಷನ್ಗೋಸ್ಕರ ಹೇಳ್ತಾ ಇಲ್ಲ, ಇದು ನಾನೇ ಓನಾಗಿ ಬಂದು ಮಾಡ್ತಾ ಇರೋ ವಿಡಿಯೋ. ಹಂಗಾಗಿ ಇದು ಒಂದು ಒಳ್ಳೆ ಹೋಟೆಲ್ಲು, ತುಂಬಾ ಹೈಟೆಕ್ ಹೋಟೆಲ್ ಇದು ಮಾವೇಲಿ ಹೋಟೆಲ್ ಅಂದ್ರೆ. ಈ ಹೋಟೆಲ್ ಇಷ್ಟೊಂದು ಹೈಟೆಕ್ ಕೊಡ್ತಾ ಇರೋದ್ರಿಂದ ಬರ್ತಾ ಇದ್ದಾರೆ ಜನ. ತರಕಾರಿ ಸೂಪ್ ಕೊಟ್ಟಿದ್ದಾರೆ ನೋಡಿ, ತರಕಾರಿಗಳು ಹಂಗೆ ಹಂಗೆ ಹೇರಳವಾಗಿ ಇದೆ. ತರಕಾರಿ ಸೂಪ್ ಅಂತಂದ್ರೆ ತರಕಾರಿ ಸಖತ್ತಾಗಿ ಕೊಟ್ಟಿದ್ದಾರೆ, ಟೇಸ್ಟ್ ಆಗಿದೆ ನೋಡೋಣ.
ಹ್ಮ್ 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 ತರಕಾರಿಗಳನ್ನ ಬೇಯಿಸ್ಬಿಟ್ಟು ತಿಂದ್ರೆ ಏನ್ ಮಜಾ ಇರುತ್ತೋ ಆ ಥರ ಸಖತ್ತಾಗಿ ಮಾಡಿದ್ದಾರೆ. ಸೂಪು ಸಖತ್ತಾಗಿದೆ. ವೀಕ್ಷಕರೇ, ಎಲ್ಲ ತಿಂಡಿಯನ್ನು ಟೇಸ್ಟ್ ಮಾಡಿ ಹೊಟ್ಟೆ ತುಂಬ ತಿಂದಾದ್ಮೇಲೆ ಈ ತರಕಾರಿ ಸೂಪ್ನು ಕೊಡ್ತಾ ಕುಡ್ದಾದ್ಮೇಲೆ ಒಂದು ಲಾಸ್ಟ್ಗೆ ಒಂದು ಡ್ರಿಂಕ್ಸ್ ಕೊಡ್ತಾರೆ, welcome drinks ಅಂತ. ನಾನು ಸ್ಟಾರ್ಟಿಂಗ್ ಲಾಸ್ಟ್ ತೊಗೊಂಡಿದ್ದೀನಿ. ಟೇಸ್ಟ್ ಹೇಗಿದೆ ನೋಡೋಣ, ಹತ್ರ ಬನ್ನಿ. ಕಲರ್ಫುಲ್ ಆಗಿ ಏನು ಟೇಸ್ಟ್ ಇದೆ ನೋಡೋಣ. ಹಲ್ವಾ ಸೀಡ್ಸ್ಗಳನ್ನ ಹಾಕಿ ಹಾಲಿನಿಂದ ಮಾಡಿರುವಂಥ ಒಂದು ಕಲರ್ಫುಲ್ ಆಗಿರುವಂಥ ಜ್ಯೂಸು ಸಖತ್ತಾಗಿದೆ. ನಿಜವಾಗ್ಲೂ ಮಾತ್ರ ಅಲ್ಟಿಮೇಟ್ ಇದು. ನೀವು ಬನ್ನಿ ತಿನ್ನಿ, ಸಖತ್ತಾಗಿದೆ. ಇದಕ್ಕೆ ನಿಮ್ಮದು ಸಪ್ರೇಟ್ ಕಿಚನ್ ಇದೆ,
ಹೌದು, ಕಿಚನ್ ಇದೆ. ಅದು ಮೇಲ್ಗಡೆ ಇದೆ, ನಮ್ ಕೆಳಗಡೆ ಕಿಚನ್ ಇದೆ ನಮ್ದು.
ಅಲ್ಲಲ್ಲೇ ತಯಾರಿ ಮಾಡಿ ಕೊಡ್ತಾ ಇರ್ತೀರ?
ಹೌದು, ಅವ್ರು ಬಿಸಿ ಇಲ್ಲ ಅಂದ್ರೆ ತಿನ್ನೋದೇ ಬೇಡ ಅವರು.
ಹಾಂ ಹಾಂ ಹಾಂ
ಆ ರೀತಿ ನಾವ್ ಅಲ್ಲಿ ಖಾಲಿ ಅಂದೇಟಿಗೆ ಅವ್ರು ಬಂದರು ಎರಡು ನಿಮಿಷ ಸರ್ ಆಯ್ತು ಸರ್ ತತ್ತೀನಿ ಅಂದೇಟಿಗೆ ಹುಡುಗರು ತಗೊಂಡೋಗಿ ಹಾಕ್ತಾ ಇರ್ತಾರೆ ಸರ್ ಅಲ್ಲಿಯ.
ಸರ್, ಈಗ ನೂರ ಇಪ್ಪತ್ತು ರೂಪಾಯಿಗೆ ಒಂದೊಂದು ಕಡೆ ಇಂಥ ದೊಡ್ಡ ದೊಡ್ಡ ಹೈಟೆಕ್ ಹೋಟ್ಲಲ್ಲಿ ನಿಮ್ದು ಬಂದು ದೊಡ್ಡ ಹೋಟ್ಲೆ, ಇಲ್ಲಿರುವಂಥ ಇದು ಏನು ಆಂಬಿಯನ್ಸ್ ಆಗಿರ್ಬೋದು, ಸೀಟ್ ಸೀಟಿಂಗ್ ಕೆಪಾಸಿಟಿ ಇರ್ಬೋದು, ಸೀಟ್ ನೀಟ್ನೆಸ್ ಇರ್ಬೋದು, ಎಲ್ಲವೂ ಚೆನ್ನಾಗಿದೆ.
ಹೌದು
ಇಂಥ ದೊಡ್ಡ ದೊಡ್ಡ ಹೋಟ್ಲಲ್ಲಿ ಒಂದೊಂದು ಐಟಮ್ಗೆ ನೂರು ರೂಪಾಯಿ ನೂರೈವತ್ತು ರೂಪಾಯಿ ತಗೋತಾರೆ. ನೂರ ಇಪ್ಪತ್ತು ರೂಪಾಯಿಗೆ ಇಷ್ಟೊಂದು ಐಟಮ್ ಯಾವ ಕಾರಣಕ್ಕೆ ಕೊಡ್ತಾ ಇದ್ದೀರಾ ಸರ್?
ಸರ್, ನಮ್ದು ದೊಡ್ಡ ಹೈಟೆಕ್ ಹೋಟೆಲೇ ನಮ್ದು.
ಹಾಂ
ಎಲ್ಲಾರು ದೊಡ್ಡವ್ರು ಬರ್ತಾರೆ ಅಂದ್ರೆ ಚಿಕ್ಕವರು, ಬಡವರು, ಕಾರ್ಮಿಕರೆಲ್ಲ, ಆಟೋ ಚಾಲಕರೆಲ್ಲ ಎಲ್ಲಿ ಹೋಗ್ಬೇಕು?
ಹಾಂ
ಅವ್ರಿಗೋಸ್ಕರನು ಇರ್ಲಿ ಎರಡು ದಿನ, ಅವರು ಬಂದು ಫ್ಯಾಮಿಲಿ ಕರ್ಕೊ ಬಂದು ನಾಷ್ಟ ಮಾಡ್ಲಿ, ಊಟ ಮಾಡ್ಲಿ, ಹೊಟ್ಟೆ ತುಂಬ.
ಹಾಂ ಹಾಂ ಹಾಂ
ಅದಕ್ಕೋಸ್ಕರ ಇಕ್ಕಿರೋದು ಸರ್. ಎಲ್ಲರನ್ನೂ ದೊಡ್ಡವರು ಚಿಕ್ಕವರು ಅಂತ ಇದು ಮಾಡೋದಲ್ಲ, ದೊ ಎಲ್ಲಾರು ಸಮಾನವಾಗಿ ನೋಡ್ಬೇಕು.
ಎಲ್ಲಾನು ಸಮಾನವಾಗಿ ನೋಡಿ.
ಮತ್ತೆ ಅವರು ಈಗ ದೊಡ್ಡವರು ದೊಡ್ಡ ದೊಡ್ಡ ಕಾರಲ್ಲಿ ಎಂತೆಂಥವ್ರೋ ಬರ್ತಾರೆ ಬ್ರೇಕ್ಫಾಸ್ಟ್ ಮಾಡ್ಲಿಕ್ಕೆ.
ಹಾಂ ಹಾಂ ಹಾಂ
ಅಮೆಜಾನ್ ಮ್ಯಾನೇಜರ್ ಇದಾರಲ್ಲ, ಅವರು ಕೂಡ ಬಂದು ಮಾಡ್ಕೊಂಡು ಹೋಗ್ತಾರೆ ಫ್ಯಾಮಿಲಿ ಅವರು.
ಹಾಂ ಪಕ್ಕದಲ್ಲೇ ಪಾರ್ಕ್ ಇದೆ,
ಹೌದು, ಚೆನ್ನಮ್ಮನ ಪಾರ್ಕ್ ಇದೆ.
ಪಾರ್ಕ್ ಮುಂದೆಗಡೆನೇ ಈ ಹೋಟೆಲ್ ಇರುವಂಥದ್ದು.
ಹೌದು,
ಪಾರ್ಕ್ ಬಂದವರೆಲ್ಲರೂ ಕೂಡ ತಿಂತಿದ್ದಾರೆ, ಫ್ಯಾಮಿಲಿ ಸಮೇತ ಬರ್ತಾ ಇದ್ದಾರೆ.
ವಾಕಿಂಗ್ ಬ ವಾಕಿಂಗ್ ಬರೋರೆಲ್ಲ ನೋಡ್ತಾರೆ. ಅವ್ರು ಹೋಗಿ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗ್ಬಿಟ್ಟು ಫ್ಯಾಮಿಲಿ ಎಲ್ಲ ಕರ್ಕೊ ಬಂದು ನಾಷ್ಟ ಮಾಡ್ತಾರೆ. ಅದ್ರಲ್ಲಿ ಏನಿಲ್ಲ, ಅನ್ಲಿಮಿಟೆಡ್ ಸರ್. ಎಲ್ಲಾರು ಅವರು ಇವರು ಅನ್ನೋದೇನಿಲ್ಲ
ಸರ್, ಈ ಐಟಮ್ಗಳನ್ನೇ ಮಾಡಬೇಕು ಅಂತ ಯಾಕೆ ಪ್ಲಾನ್ ಮಾಡ್ಕೊಂಡ್ರಿ ಸರ್?
ಸರ್. ಎಲ್ಲ ಈಗಿನ ಕಾಲದಲ್ಲಿ ಎಲ್ಲ ಆರೋಗ್ಯ ಕೆಟ್ಟೋಗಿದೆ ಅರ್ಧ ಜನಕ್ಕೆ.
ಹೌದು ಸರ್, ಖಂಡಿತ ಸರ್.
ಡಾಕ್ಟರ್ ಹತ್ರ ಏನು ಹೋದಾಗ ಸೂಪ್ ಕುಡೀರಿ, ಜ್ಯೂಸ್ ಕುಡೀರಿ ಅಂತಾರೆ, ಹಣ್ಣು ತಿನ್ನಿ ಅಂತಾರೆ.
ಹಣ್ಣು ತಿನ್ನಿ ಅಂತಾರೆ.
ಒಂದೊಂದು ಜ್ಯೂಸ್ ಹೋಯ್ತು ಅಂದ್ರೆ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಹೊರಗಡೆ ಹೋಯ್ತು ಅಂತ ಅಂದ್ರೆ ನಾವೇನ್ ಮಾಡ್ತೀವಿ ಅಂದ್ರೆ ಬೆಳಗ್ಗೆ ಜ್ಯೂಸ್ಗೆ ಎಲ್ಲ ನಾವ್ ಇಲ್ಲೇ ವ್ಯವಸ್ಥೆ ಮಾಡಿರ್ತೀವಲ್ಲ.
ಹಾಂ ಹೌದು ಸರ್.
ಜ್ಯೂಸ್ ಇದೆ, ಫ್ರೂಟ್ ಜ್ಯೂಸ್ ಇದೆ, ಫ್ರೂಟ್ ಡ್ರೈ ಫ್ರೂಟ್ಸ್ ಇದೆ, ಎಲ್ಲಾನು ನಾವ್ ಇಲ್ಲೇ ಕೊಡ್ತೀವಲ್ಲ.
ಹ್ಞೂ
ಆರೋಗ್ಯಕ್ಕಾಗಂತಿದೆ ಎಲ್ಲ ನಾವು ಒಳ್ಳೇದ್ನೇ ಇಲ್ಲೇ ರೆಡಿ ಮಾಡ್ಕೊಡ್ತೀವಲ್ಲ.
ಹಾಂ ಹಾಂ
ಅದ್ರಿಂದ ಒಂದು ಒಬ್ಬ ಫ್ಯಾಮಿಲಿ ಹೋಯ್ತು ಅಂದ್ರೆ ಇನ್ನೂರ್ ಮುನ್ನೂರು ರೂಪಾಯಿ ಬೇಕು ನಾಲ್ಕು ಜನ ಜ್ಯೂಸ್ ಕುಡಿತೀನಿ ಅಂತ ಅಂದ್ರೆ.
ಹೌದು ಹೌದು.
ನಾನ್ನೂರು ರೂಪಾಯಿಗೆ ಇಲ್ಲಿ ನಾಲ್ಕು ಜನ ಬಂದು ನೀನು ಎಂಬತ್ತು ರೂಪಾಯಿಗೆ ನಾನೂರ ಎಂಬತ್ತು ನಾಲ್ಕು ಜನ ಇಲ್ಲಿ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಜ್ಯೂಸ್ ಕುಡ್ಕೊಂಡು ಹಣ್ಣು ತಿನ್ಕೊಂಡು ಹೋಗ್ಬೋದಲ್ಲ ಸರ್.
ಜ್ಯೂಸ್ ಕುಡ್ಕೊಂಡು ಹಣ್ಣು ತಿನ್ನಿ. ಹೌದು.
ಲಾಸ್ಟ್ ಬನಾನನು ಕೊಡ್ತೀವಿ ಸರ್. ಮದ್ವೆಲಿ ಕೊಟ್ಟಂಗೆ ಲಾಸ್ಟ್ ಊಟ ಐತೆ, ಬನಾನನು ಕೊಡ್ತೀವಿ ನಾವು.
ಹ್ಞೂ ಹ್ಞೂ ಆಮೇಲೆ ಕಾಫಿ ಟೀನು ಕೊಡ್ತಾ ಇದ್ದೀರಾ?
ಕಾಫಿ ಟೀನು ಖಂಡಿತ, ಕಾಫಿ.
ಅದನ್ನು ಸೇರ್ಕೊಂಡೆ ಹದಿನೆಂಟು ಐಟಮಲ್ಲಿ.
ಹೌದು ಹೌದು ಹೌದು
ಹದಿನೆಂಟು ಐಟಮ್ಗೆ ಬರೀ ನೂರ ಇಪ್ಪತ್ತು ರೂಪಾಯಿಗೆ.
ಹೌದು ಸರ್.
ಅಯ್ಯಪ್ಪ, ನಮಗೆ ಆಶ್ಚರ್ಯ ಆಗ್ತಿದೆ. ನಾನೇ ಕಣ್ಣಾರ ನೋಡ್ತಾ ಇದ್ದೀನಿ, ನಾನು ಕೂಡ ಟೇಸ್ಟ್ ನೋಡಿದೆ ಸರ್.
ನೋಡಿ ಸರ್.
ಈಗ ಎಲ್ಲವೂ ಕೂಡ ಅದ್ಭುತವಾಗಿದೆ.
ಹಾ
ಆಮೇಲೆ ಕಾಫಿ ಟೀ ಇಷ್ಟೊಂದು ಐಟಮ್ಗಳೆಲ್ಲ ಅನ್ಲಿಮಿಟೆಡ್ ಆಗಿ ಕೊಡ್ತಾ ಇದ್ದೀರಾ, ಅದು ಹೇಗೆ ಅಂತ ಗೊತ್ತಿಲ್ಲ, ನೀವು ಹೇಗೆ ವರ್ಕೌಟ್ ಮಾಡ್ತಾ ಇದ್ದೀರಾ. ನಾನು ಕೂಡ ಟೇಸ್ಟ್ ನೋಡಿದೆ, ಮತ್ತೆ ಕ್ವಾಲಿಟಿ ಕ್ವಾಂಟಿಟಿಲಿ ಏನು ಕೂಡ ಮಾತಾಡುವಾಗಿಲ್ಲ ಸರ್. ತುಂಬಾ ಜನ ಹೇಳಿದ್ರು, ನಾವು ಕೂಡ ಟೇಸ್ಟ್ ನೋಡಿದ್ವಿ, ಮತ್ತೆ ಇಲ್ಲೇ ಮಾಡ್ತಾ ಇರೋದ್ರಿಂದ ಎಲ್ಲವೂ ಕೂಡ ಅದ್ಭುತವಾಗಿದೆ, ತುಂಬಾ ಚೆನ್ನಾಗಿದೆ ಸರ್.
ಸರ್, ಈ ಹೋಟೆಲ್ ಓನರ್ ಬಗ್ಗೆ ಹೇಳೋದಾದ್ರೆ?
ಸರ್, ನಮ್ಮ ಹೋಟೆಲ್ ಓನರು Bengaluru ಜನಕ್ಕೆ ಒಂದು ಒಳ್ಳೆ ಊಟ ಕೊಡಬೇಕು, ನಾಷ್ಟ ಕೊಡಬೇಕು ಅನ್ನೋದೊಂದು ಇದಿದೆ, ಕನಸಿದೆ ಅವ್ರಿಗಿತ್ತು. ಡೈಲಿ ಕೊಡ್ಲಿಕ್ಕೆ ಆಗಲ್ಲ ಅಲ್ಲ, ಡೈಲಿ ಕೊಡ್ಲಿಕ್ಕೆ ಆಗಲ್ಲ.
ಹೌದು.
ಅದರಿಂದ ವಾರಕ್ಕೆ ಎರಡು ಟೈಮ್ ಆದರೂ ಕೊಡ್ಬೇಕನ್ನೋದು ಅವ್ರ ಕನಸಿತ್ತು.
ಹ್ಮ್ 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 ಹಾಂ ಹಾಂ ಸರ್, ಇದು ಬಟ್ ಇದು ಬೇಲ ಹೊರಗಡೆ ಎಲ್ಲರೂ ಊಟ ತಿಂಡಿ ಹೋಗುತ್ತಾ ಇದು?
ಕಮ್ಮಿ ರೇಟ್ಗೆ ಕೊಡ್ತಾ ಇದ್ದಾರೆ. ಸರ್, ಖಂಡಿತವಾಗ್ಲೂ ನಾವು ಸುಮಾರು ಕಂಪ್ನಿ ಕೊಡ್ತೀವಿ. ನಾವು ಬೆಂಗಳೂರಲ್ಲಿ ಒಂದು ಹತ್ತು ಕಂಪ್ನಿಗೆ, ಸಾಫ್ಟ್ವೇರ್ ಕಂಪ್ನಿಗೆ ಊಟ ಕೊಡ್ತೀವಿ ನಾವು.
ಓ, I T ಕಂಪ್ನಿಗೆ ಹೋಗುತ್ತಾ ಇಲ್ಲಿ?
ಹೌದು ಸರ್. ಬೆಳಗ್ಗೆ ಬ್ರೇಕ್ಫಾಸ್ಟು, ಲಂಚು, ಡಿನ್ನರು, ಸ್ನ್ಯಾಕ್ಸು ನಾಲ್ಕು ಟೈಮ್ ಹೋಗುತ್ತೆ ಸರ್.
ಓ, ಇಲ್ಲಿಂದ?
ಹೌದು ಸರ್.
ಹಾಂ ಹಾಂ
Bengaluru ನಾಲ್ಕು ಐ ನಾಲ್ಕು ಟೈಮ್ ಹೋಗುತ್ತೆ.
ಹಾಂ ಹಾಂ ಹಾಂ
ಮತ್ತೆ ನೈಟು ಒಂದು ಗಂಟೆಗೆ ಡಿನ್ನರ್, ಇದು ಮಿಡ್ ನೈಟು ಹೋಗುತ್ತೆ ಇಲ್ಲಿಂದ, ಕಂಪ್ನಿಯಿಂದ.
ಇಲ್ಲಿಗೆ ಇಲ್ಲಿಂದ ಕಂಪ್ನಿಗಳಿಗೆ ಹೋಗುತ್ತೆ.
ಹೌದು ಸರ್. ಹೌದು ಹೌದು. ಇಲ್ಲಿಂದ ನಾವು ವೈಟ್ ಫೀಲ್ಡ್ ಗಂಟ ಕೊಡ್ತೀವಿ, ಹೆಬ್ಬಾಳ ಕೊಡ್ತೀವಿ ಇಲ್ಲಿಂದ.
ಹಾಂ ಹಾಂ ಹ್ಞೂ ಹ್ಞೂ
ನಮ್ಮವೇ ಒಂದು ಆರು ಗಾಡಿ ಇದೆ ಸರ್.
ಆರು ಗಾಡಿ.
ಹೌದು ಸರ್.
ಇದು ಸರ್, ನೀವು ಯಾವ ಊರವರು?
ಸರ್, ನಾವು ಮಂಡ್ಯ, ಮಂಡ್ಯ ಹತ್ರ ನಾಗಮಂಗ್ಲ ಸರ್ ನಮ್ಮೂರು.
ಹ್ಞೂ ಹ್ಞೂ ಓ, ನೀವು ರೈತರೇನಾ?
ನಾವು ರೈತರ ಮಕ್ಕಳು ಸರ್ ನಾವು. ಹೌದು ಸರ್.
ಹ್ಞೂ ಹ್ಞೂ
ನಾವು ರೈತರ ಮಕ್ಕಳೇ. ಒಂದು ಹೇಳೋದೇನಂತಂದ್ರೆ, ಇಲ್ಲಿ ಅನ್ಲಿಮಿಟೆಡ್ ಬ್ರೇಕ್ಫಾಸ್ಟ್ ಅನ್ನೋರು ಎಷ್ಟು ಬೇಕಷ್ಟು ಹಾಕೊಳ್ಳಲ್ಲ ಸರ್. ಆಸೆಗೆ ಹಾಕಂತಾರೆ, ಎಷ್ಟು ಬೇಕಷ್ಟು ತಿಂದ್ಬಿಟ್ಟು ಬಿಸಾಕ್ತಾರೆ.
ಹಾಂ
ದಯವಿಟ್ಟು ನಿಮ್ಮಲ್ಲೊಂದು ರಿಕ್ವೆಸ್ಟು, ಅನ್ನ ನೀವು ನಾಲ್ಕು ಸತಿ ಹಾಕಂತೀನಿ ಫುಡ್ ಫುಡ್ಡು ಅದ್ರೊಳಗಡೆ ನೀವು ಎಷ್ಟು ಬೇಕಷ್ಟು ಹಾಕ ತಿಂದು ನೀವು ವೇಸ್ಟ್ ಮಾಡಬೇಡಿ. ದಯವಿಟ್ಟು ಕೇಳ್ಕೊಳ್ಳೋದು ಒಂದೇ ನಾನು.
ಇದೇ ನಿಜವಾದ ಮಂಡ್ಯ ರೈತರ ಮಾತು. ನಿಜವಾಗ್ಲೂ ಒಳ್ಳೆ ಮಾತು ಹೇಳಿದ್ರೆ ಅಣ್ಣ.
ಹಾಂ, ಸರಿ ಸರ್. ಒಳ್ಳೆ
ಅಂದ್ರೆ ಬಂದವರು ಎಷ್ಟು ಬೇಕು ಅಷ್ಟು ಹಾಕೊಂತೀನಿ, ವೇಸ್ಟ್ ಮಾಡಬೇಡಿ.
ವೇಸ್ಟ್ ಮಾಡಬೇಡಿ ಸರ್, ಇನ್ನೊಬ್ರಿಗಾಗುತ್ತೆ ಅದು.
ನಿಮಗೂ ಆಗಲ್ಲ, ಹೋಟ್ಲವ್ರಿಗೂ ಯೂಸ್ ಇಲ್ಲ, ವೇಸ್ಟ್ ಆಗುತ್ತೆ.
ಯಾರಿಗೂ ಇಲ್ಲ ಸರ್ ಊಟ ಅದು ವೇಸ್ಟ್ ಅದು.
ಇದು ರೈ
ರೈತರಿಗೆ ಮಾತ್ರ ಗೊತ್ತು ಬೆಳೆಯೋದು ಎಷ್ಟು ಕಷ್ಟ ಏನು ಅನ್ನೋದು.
ಹಾ ಹಾ
ತಿಂದು ಎರಡು ನಿಮಿಷಕ್ಕೆ ಬಿಸಾಕರ್ಗೆ ಏನು ಗೊತ್ತಾಗಲ್ಲ ಸರ್ ಅದ್ರ ಬೆಲೆ.
ಹಾ ಹಂಗಾಗಿ ಎಷ್ಟು ಬೇಕು ಅಷ್ಟು ತಿನ್ನಿ ಅಂತ ಹೇಳಿ, ಯಾವುದೇ ಐಟಮ್ ಆದ್ರೂ.
ಹೌದು ಸರ್. ಯಾವ್ದಾರ ಎಷ್ಟಾರ ತಿನ್ನಿ ಸರ್, ಬಿಸಾಕ್ಬೇಡಿ. ಒಂದಲ್ಲ ನಾಲ್ಕು ಸತಿ ಹಾಕತ್ತೀನಿ ನೀವು, ಬಿಸಾಕಕ್ ಮಾತ್ರ ದಯವಿಟ್ಟು ಹೋಗಬೇಡಿ.
ಹ್ಮ್
ನಿಮ್ಮಲ್ಲಿ ನಾ ಕೇಳ್ಕೊಳ್ಳೋದು ಮನವಿ ಅದು ಒಂದೇ.
ಓಕೆ ಓಕೆ ನೀವು ಕೈ ಮುಗಿದು ಕೇಳ್ಕೊತಾ ಇದ್ದೀರಾ ರೈತರಾಗಿರೋದ್ರಿಂದ ಖಂಡಿತವಾಗಿ ಇನ್ ಬರೋ ಮುಂದೆ ಬರೋ ಜನಗಳು ಆ, ಅದ ಎಷ್ಟು ಬೇಕು ಅಷ್ಟು ತಿಂತಾರೆ ಸರ್. ಒಳ್ಳೇದಾಗ್ಲಿ.
ಓಕೆ ಸರ್, ನಮಸ್ಕಾರ.
ಮನೆಯಲ್ಲಿ ಇವತ್ತೇನ್ ಮಾಡಿದ್ದೀರ ಅಂತ ಕೇಳಿದ್ರೆ ಇಡ್ಲಿ ಅಂತಾರೆ.
ಹಾ
ಇಲ್ಲಾದ್ರೆ ಇಡ್ಲಿ, ವಡೆ, ದೋಸೆ ಒಟ್ಟು ಹತ್ತು ಐಟಮ್ ಸಿಗುತ್ತೆ.
ಹಾ ಹಾ
ಹತ್ತು ಐಟಮ್ ಅಲ್ಲೂ ಮನೇಲಿ ಮಾಡಕ್ ಆಗಲ್ಲ.
ಒಂದೇ ಸರಿಗೆ ಆಗಲ್ಲ.
ಒಂದೇ ಸಾರಿಗೆ ಆಗದೆ ಇರೋದ್ರಿಂದ ಇಲ್ಲಿ ಬಂದ್ರೆ ಆಮೇಲೆ ಲಿಮಿಟ್ಸ್ ಇಲ್ಲ, ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕೊಂಡು ತಿನ್ಬೋದು.
ಹಾ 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 ಮೇಯ್ನ್ ಅದು ಟೇಸ್ಟ್ ಇದೆ.
ಆಮೇಲೆ ಟೇಸ್ಟ್ ಇದೆ, ಅದು ಮೈನು. ಅದು ಟೇಸ್ಟ್ ಇದೆ, ತುಂಬಾ ಚೆನ್ನಾಗಿದೆ.
ಹಾ ಹಾ
ಆಮೇಲೆ ಒಳ್ಳೆ ಸರ್ವಿಸ್ ಕೊಡ್ತಾರೆ, ಸರ್ವಿಸ್ ಕೊಡ್ತಾರೆ, ಕ್ಲೀನ್ನೆಸ್ ಇದೆ.
ಸರ್ವೀಸು. ಹಾ ಹಾ
ಅದರಿಂದ ದಯವಿಟ್ಟು ಈ ಥರನೇ ನಡ್ಸ್ಕೊಂಡು ಹೋಗ್ಲಿ ಅಂತ ನಾನು ದಯವಿಟ್ಟು ಎಲ್ಲರಲ್ಲೂ.
ಚೆನ್ನಾಗಿದೆ ಅನ್ನಿಸ್ತ. ನೂರಿಪ್ಪತ್ತು ರೂಪಾಯಿ ವರ್ತಿದೆ ಅನ್ಸುತ್ತಾ?
ಏ ನೂರ ಇಪ್ಪತ್ತು ರೂಪಾಯಿಗೆ ಯಾರು ಕೊಡ್ತಾರ್ರಿ? ಇಡೀ ರೂಪಾಯಿಗೆ ಹಾಕೊಂಡ್ಬಿಡ್ತಾರೆ ಅಷ್ಟೇ. ಆಮೇಲೆ ಹ್ಞೂ ಎಲ್ಲಿದ್ದೀರಾ ನೀವು?
<laughs> ಹಾ ಹಾ
ಫೈನ್ ಆಗಿದೆ, ಚೆನ್ನಾಗಿದೆ, first class, first class.
ಚೆನ್ನಾಗಿದೆ ಅಂತೀರಾ? Okay okay okay.
Thank you.